ನಾನು ಡಿಎಂಎಸ್ ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಬಸವನ ಬಾಗೇವಾಡಿ ತಾಲೂಕಿನ ಡೋಣೂರು ಗ್ರಾಮದ ಜಾಗೆ ಗುರುತಿಸಿಕೊಡಲು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಅಧಿಕಾರಿಗಳಂತ ಕಮಿಟಿ ಸಾಹೇಬರಿಗೆ ಒಂದು ಮನವಿಯನ್ನ ಸಲ್ಲಿಸಕ್ಕೆ ಬಂದೆವು. ಆ ಮನವಿ ಉದ್ದೇಶ ಇಷ್ಟೇ, ಬಸವನ ಬಾಗೇವಾಡಿ ತಾಲೂಕಿನ ಡೋಣೂರು ಗ್ರಾಮದ ಏನ ಪುನರ್ವಸತಿ ಕೇಂದ್ರ ಮುಳುಗಡೆ ಆಗಿದೆ, ಆ ಪುನರ್ವಸತಿ ಕೇಂದ್ರದಲ್ಲಿ ಅಲ್ಪಸಂಖ್ಯಾತ ಧಾರ್ಮಿಕ ಸ್ಥಳಗಳ ಅವಕಾಶ ಮಾಡಿಕೊಡ್ಬೇಕು ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಅಂತೇಳಿಗೆ ಅವರಿಗೆ ಮನವಿಯನ್ನ ಸಲ್ಲಿಸ ಬಂದೆವು.
ಈ ಸಂದರ್ಭದಲ್ಲಿ ಟಿಪ್ಪು ಕ್ರಾಂತಿ ಸೇನೆಯ ಉತ್ತರ ಕರ್ನಾಟಕದ ಅಧ್ಯಕ್ಷರು ಖಾಜಂಬರ್ ನದಾಫ್, ನಾಸೀರ್ ತಂಬೋಳಿ, ಆಬಿದ್ ತಂಬೋಳಿ, ಬಂದೇನವಾಜ್ ಸುತಾರ್, ಸುಲೇಮಾನ್ ಗೌಂಡಿ, ಅಬ್ದುಲ್ ಸಾಬ್ ಮುಲ್ಲಾ, ಇಸ್ಮಾಯಿಲ್ ಮುಲ್ಲಾ ಹಲವಾರು ಮುಖಂಡರು ಭಾಗವಹಿಸಿದ್ದರು.
ಅಲ್ಲಿ ಮಸ್ಜಿದ್ ಹಾಗೂ ಕಬ್ರಸ್ಥಾನ ಹಾಗೂ ದರ್ಗಾಗಳಲ್ಲಿ ಏನಿದೆಲ್ಲ ಪುನರ್ವಸತಿ ಕೇಂದ್ರದಲ್ಲಿ ಜಾಗವನ್ನ ನೇಮಿಸಿಕೊಟ್ಟಿಲ್ಲ.
ವರದಿ ನಜೀರ್ ಚೌರಗಸ್ತಿ.
ಆ ವಿಷಯದಾಗಿ ಆ ಟಿಪ್ಪು ಕ್ರಾಂತಿ ಸೇನಾ ಸಂಘಟನೆ ವತಿಯಿಂದ ಹಾಗೂ ಅಂಜುಮನ್ ಕಮಿಟಿ ವತಿಯಿಂದ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮನವಿಯನ್ನ ಸಲ್ಲಿಸಲಾಗಿ ಬಂದಿದ್ದೀವಿ. ಅವರಿಗೆ ಒಂದು ಮನವಿಯನ್ನು ಸಲ್ಲಿಸಲಾಯಿತು. ಆ ಮನವಿ ಉದ್ದೇಶ ಇಷ್ಟೇ, ಟಿಪ್ಪು ಕ್ರಾಂತಿ ಸೇನೆ ವತಿಯಿಂದ ಹಾಗೂ ಅಂಜುಮನ್ ಕಮಿಟಿ ವತಿಯಿಂದ ಏನು ಡೋಣೂರು ಮುಳುಗಡೆ ಗ್ರಾಮ ಆಗಿದೆ, ಆ ಹೊಸೂರನ್ನು ಆಗಿದೆ, ಆ ಹೊಸೂರಲ್ಲಿ ಅಲ್ಪಸಂಖ್ಯಾತ ಧಾರ್ಮಿಕ ಸ್ಥಳಗಳನ್ನು ಇಲ್ಲಿವರೆಗೆ ಮಾನ್ಯ ತಹಸೀಲ್ದಾರ್ ಸಾಹೇಬರು ಗುರುತಿಸಿಕೊಟ್ಟಿಲ್ಲ. ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಈಗಾಗಲೇ ಹಿಂದೆ ಹೇಳಿದ್ದೀವಿ ಅವ್ರಿಗೆ, ಆದರೂ ಇಲ್ಲಿವರೆಗೂ ಕೂಡ ನಮ್ಮ ಧಾರ್ಮಿಕ ಸ್ಥಳಗಳನ್ನು ಗುರುತಿಸಿಕೊಟ್ಟಿಲ್ಲ. ಈಗ ಊರವರು ಮತ್ತು ಹಾಗೂ ಸಂಘಟನೆಯವರು ಎಲ್ಲರೂ ಸೇರಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಅಲ್ಪಸಂಖ್ಯಾತರ ಧಾರ್ಮಿಕ ಸ್ಥಳಗಳಾದಂಥ ಮಸೀದಿ, ದರ್ಗಾ, ಕಬ್ರಸ್ಥಾನ, ಈದ್ಗಾ ಇವೆಲ್ಲವನ್ನು ಏನೈತಲ್ಲ ಗುರುತಿಸಿಕೊಡ್ಬೇಕು. ಯಾವುದೇ ರೀತಿ ಏನೈತಲ್ಲ.